ನಮಸ್ತೆ ಸ್ನೇಹಿತರೆ, ನಾವು ಗಾಳಿಯಲ್ಲಿ ಹಕ್ಕಿಯ ರೀತಿ ಹಾರುವುದನ್ನು, ನೀರಿನಲ್ಲಿ ಮೀನಿನ ರೀತಿ ಈಜುವುದನ್ನು ಕಲಿತಿದ್ದೇವೆ. ಈಗ ನಾವು ಕಲಿಯಲು ಉಳಿದಿರುವುದು ಭೂಮಿಯಲ್ಲಿ ಮನುಷ್ಯನ ರೀತಿ ಬದುಕುವುದನ್ನು ಕಲಿಯುವುದು. ಒಳ್ಳೆಯ ಮೆಮೊರಿಯನ್ನು ಮೊಬೈಲ್ನಲ್ಲಿ ಇಟ್ಟುಕೊಳ್ಳುತ್ತಾರೆ, ಕೆಟ್ಟ ಮೆಮೊರಿಯನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳುತ್ತಾರೆ. ಎಷ್ಟು ವಿಚಿತ್ರ ಅಲ್ವಾ? ನಿಮ್ಮವರು ಸುಖದಲ್ಲಿದ್ದಾಗ ಕರೆಯದೇ ಹೋಗಬೇಡಿ, ನಿಮ್ಮವರು ದುಃಖದಲ್ಲಿದ್ದಾಗ ಕರೆದಿಲ್ಲ ಅಂತ ವೆಯ್ಟ್ ಮಾಡಬೇಡಿ. ಸಮಾಜದ ಭಯದಿಂದ ನಿರ್ಧಾರ ಬದಲಿಸಬೇಡಿ. ಸಮಾಜ ಸಲಹೆ ಕೊಡಬಹುದು, ಊಟವನ್ನಲ್ಲ. ಖಾಲಿ ಜಾಗದಲ್ಲಿ ಬೀಜ ಬಿತ್ತಲಿಲ್ಲವೆಂದರೆ ಹುಲ್ಲು ಮುಳ್ಳುಗಳ ಜೊತೆ ಕಸದ ತೊಟ್ಟಿಯಾಗಿ ಬಿಡುತ್ತದೆ. ಹಾಗೆಯೇ ಮನಸ್ಸನ್ನು ಖಾಲಿ ಬಿಟ್ಟರೆ ಅದು ಸೈತಾನನ ವರ್ಕ್ಶಾಪ್ ಆಗಿಬಿಡತ್ತೆ. ಜನ ದುಃಖ ಕೊಟ್ಟರೆ ದುಃಖಿಯಾಗಬೇಡಿ. ಜನ ಫಲ ಕೊಡುವ ಮರಕ್ಕೇನೆ ಕಲ್ಲು ಹೊಡೆಯುವುದು. ಎಲ್ಲಿ ಗೌರವವಿಲ್ಲ ಅಲ್ಲಿಗೆ ಹೋಗಬೇಡಿ. ಹೇಳಿದ್ದನ್ನು ಕೇಳದವರಿಗೆ ಏನನ್ನೂ ಹೇಳಬೇಡಿ. ಹೊಗಳುವುದಾದರೆ ಬಾಯಿ ತುಂಬ ಹೊಗಳಿ, ಅಪಮಾನ ಅವಮಾನ ಮಾಡುವುದಾದರೆ 100 ಬಾರಿ ಯೋಚನೆ ಮಾಡಿ. ಯಾಕೆ ಅಂದರೆ ಈ ಅವಮಾನ ಅಪಮಾನಗಳೆರಡು ಸಾಲದ ರೀತಿ ಸಮಯ ಬಂದಾಗ ಬಡ್ಡಿ ಸಮೇತ ಸಾಲ ತೀರಿಸುತ್ತವೆ. ಭಾಗ್ಯದಲ್ಲಿ ಇದ್ದರೆ ಸಿಕ್ಕೇ ಸಿಗುತ್ತೆ, ಭಾಗ್ಯದಲ್ಲಿ ಇಲ್ಲ ಅಂದರೆ ಬಂದಿರೋದು ಓಡಿ ಹೋಗುತ್ತೆ. ಹಾವಿನ ಹಲ್ಲಲ್ಲಿ, ಚೇಳಿನ ಬಾಲದಲ್ಲಿ, ಮನುಷ್ಯನ ಮನಸ್ಸಿನಲ್ಲಿ ಎಷ್ಟು ವಿಷ ತುಂಬಿದೆ ಅಂತ ಕಂಡು ಹಿಡಿಯುವುದು ಬಹಳನೇ ಕಷ್ಟ. ಸಮಯ ಮತ್ತು ದೌಲತ್ತಿನ ಮಧ್ಯೆ ಬಹುದೊಡ್ಡ ಅಂತರವಿದೆ. ಪ್ರತಿ ಸಮಯ ನಿಮಗೆ ಗೊತ್ತಿರುತ್ತೆ ನನ್ನ ಬಳಿ ಎಷ್ಟು ಹಣ ಇದೆ ಅಂತ. ಆದರೆ ಇರುವ ದೌಲತ್ತನ್ನು ಎಷ್ಟೇ ಖರ್ಚು ಮಾಡಿದ್ದರೂ ನಿಮ್ಮ ಬಳಿ ಎಷ್ಟು ಸಮಯ ಉಳಿದಿದೆ ಅಂತ ತಿಳಿದುಕೊಳ್ಳೋದಕ್ಕೆ ಆಗುವುದಿಲ್ಲ. ಸತ್ತ ವ್ಯಕ್ತಿಗಾಗಿ ಕಣ್ಣೀರು ಹಾಕುತ್ತಾರೆ, ಜೀವಂತವಾಗಿರುವಾಗ ಕಣ್ಣೀರು ಹಾಕಿಸುತ್ತಾರೆ. ಸ್ವರ್ಗದ ದಾರಿ ನರಕದ ರೀತಿ ಕಾಣಿಸುತ್ತದೆ, ನರಕದ ದಾರಿ ಸ್ವರ್ಗದ ರೀತಿ ಕಾಣಿಸುತ್ತದೆ. ವ್ಯಕ್ತಿಯ ಭವಿಷ್ಯವನ್ನು ವರ್ತಮಾನ ನೋಡಿ ಅಳೆಯಬೇಡ. ಯಾಕೆ ಅಂದರೆ ಸಮಯಕ್ಕೆ ಕಪ್ಪು ಇದ್ದಲನ್ನು ವಜ್ರವನ್ನಾಗಿ ಮಾಡುವ ಶಕ್ತಿ ಇದೆ.
ಬೇರೆಯವರ ಪರಿಸ್ಥಿತಿಯನ್ನು ಕರ್ಮದ ಫಲ ಅಂದುಕೊಳ್ಳುತ್ತಾರೆ, ಸ್ವಯಂನ ಪರಿಸ್ಥಿತಿಯನ್ನು ಪರೀಕ್ಷೆ ಅಂದುಕೊಳ್ಳುತ್ತಾರೆ. ಒಂದು ಕಾಲದಲ್ಲಿ ಮಂತ್ರ ತಂತ್ರಗಳು ಕೆಲಸ ಮಾಡುತ್ತಿತ್ತು, ಈಗ ಯಂತ್ರ ಷಡ್ಯಂತ್ರಗಳು ಕೆಲಸ ಮಾಡುತ್ತಿದೆ. ಒಳ್ಳೆಯ ನೆನಪಿನ ಉಪ್ಪಿನಕಾಯಿ ಮಾಡಿ ವರ್ಷಗಳಾದರೂ ಸವಿಯುತ್ತಾ ಇರಿ. ಕೆಟ್ಟ ನೆನಪಿನ ಚಟಣಿಯನ್ನ ಮಾಡಿ ಒಂದೇ ದಿನದಲ್ಲಿ ಖಾಲಿ ಮಾಡಿ. ಕೆಲವು ವ್ಯಕ್ತಿಗಳ ಜೊತೆ ಸಮಯವನ್ನೇ ಮರೆಯುತ್ತೇವೆ. ಕೆಲವೊಮ್ಮೆ ತುಂಬ ಅವಶ್ಯಕತೆ ಇದ್ದಾಗ ನಮ್ಮನ್ನೇ ಮರೆಯುತ್ತಾರೆ. ಇದೇ ಜೀವನ. ಯೌವನದ ಆಸೆ ತೋರಿಸಿ ಬಾಲ್ಯವನ್ನ ಕಿತ್ತುಕೊಳ್ಳುತ್ತದೆ. ಶ್ರೀಮಂತಿಕೆಯು ಆಸೆಯನ್ನ ತೋರಿಸಿ ಯೌವನವನ್ನ ಕಿತ್ತುಕೊಳ್ಳುತ್ತದೆ. ಆಶೀರ್ವಾದ ಯಾವತ್ತೂ ಕೈ ಬಿಡಲ್ಲ, ಶಾಪ ಯಾವತ್ತೂ ಬೆನ್ನು ಬಿಡಲ್ಲ. ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ನಾವು ಏನನ್ನ ಕೊಡುತ್ತೇವೆ ಅದು ಹಿಂದಿರುಗಿ ಬಂದೇ ಬರುತ್ತದೆ. ಬೇರೆಯವರ ಮಾತು ಕೇಳುತ್ತಾ ಇದ್ದರೆ ಜೀವನ ಪರ್ಯಂತ ಕೇಳುತ್ತಲೇ ಇರುತ್ತೀರಾ. ಯಾವಾಗ ನಿಮ್ಮ ಮಾತನ್ನು ನೀವು ಕೇಳುತ್ತೀರಾ ಆಗ ಪ್ರಪಂಚ ನಿಮ್ಮ ಮಾತನ್ನು ಕೇಳುತ್ತಲೇ ಇರುತ್ತದೆ. ಕೋಪದಲ್ಲಿ ತೆಗೆದುಕೊಂಡ ನಿರ್ಧಾರ, ಖುಷಿಯಲ್ಲಿದ್ದಾಗ ಮಾಡಿದ ಪ್ರಾಮಿಸ್ ಬಹುಶಃ ಜೀವನದಲ್ಲಿ ನೋವನ್ನೇ ಕೊಡುತ್ತೆ. ರಾತ್ರೋರಾತ್ರಿ ನಮ್ಮ ಡೆಸ್ಟಿನೇಷನ್ ಚೇಂಜ್ ಮಾಡೋದಕ್ಕೆ ಆಗದೇ ಇರಬಹುದು, ಆದರೆ ರಾತ್ರೋರಾತ್ರಿ ನಮ್ಮ ಡೈರೆಕ್ಷನ್ ಖಂಡಿತ ಚೇಂಜ್ ಮಾಡಬಹುದು. ಯಾವ ವ್ಯಕ್ತಿಯನ್ನು ತುಂಬ ಪ್ರೀತಿಸುತ್ತೀರಾ ಅದೇ ವ್ಯಕ್ತಿಯಿಂದ ದುಃಖವನ್ನು ಅನುಭವಿಸುತ್ತೀರಾ. ಯಾರನ್ನು ಜಾಸ್ತಿ ನಂಬುತ್ತೀರೋ ಅವರಿಂದಲೇ ನಂಬಿಕೆ ದ್ರೋಹ ಕೂಡ ಆಗತ್ತೆ. ಕುರುಡ ವ್ಯಕ್ತಿಗೆ ದೃಷ್ಟಿ ಬಂದರೆ ಮೊದಲು ಮಾಡುವ ಕೆಲಸ ಇಷ್ಟು ದಿನ ಆಸರೆಯಾಗಿದ್ದ ಬ್ಲೈಂಡ್ ಸ್ಟಿಕ್ಕನ್ನು ಬಿಸಾಡುತ್ತಾರೆ. ಹಾಗೆಯೇ ಕಷ್ಟದಲ್ಲಿದ್ದಾಗ ಹೆಲ್ಪ್ ಪಡೆದ ವ್ಯಕ್ತಿ ಸಕ್ಸಸ್ ಆದ ಮೇಲೆ ಹೆಲ್ಪ್ ಮಾಡಿರುವ ವ್ಯಕ್ತಿಯನ್ನು ಮರೆತು ಬಿಡುತ್ತಾರೆ. ಮಕ್ಕಳಿಗೆ ತಂದೆ ತಾಯಿಯ ಅವಶ್ಯಕತೆ ಎಷ್ಟಿರುತ್ತದೆಯೋ ಅಷ್ಟೇ ಅವಶ್ಯಕತೆ ವೃದ್ಧಾಪ್ಯದಲ್ಲಿ ತಂದೆ ತಾಯಿಗೆ ಮಕ್ಕಳದ್ದಿರುತ್ತದೆ. ಹಣ ಮಾನವನ ಇತಿಹಾಸದ ಕೆಟ್ಟ ಸಂಶೋಧನೆಯಾಗಿದೆ. ಆದರೆ ಯಾವುದೇ ವ್ಯಕ್ತಿಯನ್ನು ಈ ಹಣದಿಂದ ಸಹಜವಾಗಿ ಪರೀಕ್ಷಿಸಬಹುದು. ಸಂಬಂಧದಲ್ಲಿ ಎಷ್ಟು ಹಣ ಸಾಲವಾಗಿ ಕೊಡಬೇಕೆಂದರೆ ಕೊಟ್ಟಿರುವ ಹಣವನ್ನು ಸಹಜವಾಗಿ ಮರೆತು ಬಿಡುವಷ್ಟು. ಸಂಬಂಧದಲ್ಲಿ ಸಾಲ ಕೊಡುವ ಕ್ಷಮತೆಗಿಂತ ಕೊಟ್ಟ ಸಾಲವನ್ನು ಮರೆಯುವ ಕ್ಷಮತೆ ಜಾಸ್ತಿ ಬೇಕು. ನಿಮಗೆ ಯಾವುದಾದ್ರೂ ಮಾತಿನ ಅಹಂಕಾರ ಬಂದರೆ ಸ್ಮಶಾನಕ್ಕೆ ಒಮ್ಮೆ ವಿಸಿಟ್ ಮಾಡಿ ನೋಡಿ. ಅಲ್ಲಿ ನಿಮಗಿಂತಲೂ ಫೇಮಸ್ ವ್ಯಕ್ತಿಗಳು ಬೂದಿಯಾಗಿ ಹೋಗಿದ್ದಾರೆ.
ಈಗಿನ ಸಂಬಂಧ ಸೂರ್ಯಕಾಂತಿ ಹೂವಿನ ರೀತಿ, ಎಲ್ಲಿ ಲಾಭವಿದೆ ಅಲ್ಲಿ ತಿರುಗಿ ಬಿಡುತ್ತಾರೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಮತ್ತೊಂದು ವಿಡಿಯೋನಲ್ಲಿ ಭೇಟಿ ಮಾಡೋಣ. ನಮಸ್ತೆ.